ನಮಸ್ಕಾರ ವೀಕ್ಷಕರೇ, ಇವತ್ತಿನ ದಿನ ಎ ವಿ ಬಾಳಿಗ ಯೂಟ್ಯೂಬ್ ಚಾನೆಲ್ನಲ್ಲಿ ಮನಸ್ಸನ್ನು ತಿಳಿ ಮನಸ್ಸೇ ಈ ಕಾರ್ಯಕ್ರಮದಲ್ಲಿ ಈ ತಂಬಾಕು ಸೇವನೆ ಹಾಗೆಯೇ ತಂಬಾಕು ಸೇದುವುದು ಇವೆರಡರ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ತಿಳಿಸೋಣ ಅಂತ ಅಂದ್ಕೊಂಡೆ. ಯಾಕೆ ಅಂದರೆ ಈ ತಂಬಾಕು ಸೇವನೆ ಏನಿದೆ ಇದು ನಮ್ಮ ಈ ಸಮುದಾಯದಲ್ಲಿ ಒಂದು ರೀತಿಯಲ್ಲಿ ಸರ್ಕಾರಿ ಕೃಪಾ ಪೋಷಿತ ಒಂದು ಯೋಜನೆ ಆಗಿದೆ. ಸರ್ಕಾರ ತಂಬಾಕಿನಿಂದ ಏನು ಒಂದು ಪ್ರಾಫಿಟ್ಸ್ ಬರುತ್ತೆ ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಜನಸಾಮಾನ್ಯರು ಇದನ್ನ ಅತಿಯಾಗಿ ಉಪಯೋಗಿಸ್ತಾ ಇದ್ರೂ ಕೂಡ ಅದನ್ನ ಅದರ ಬಗ್ಗೆ ಒಂದು ರೀತಿಯ ದಿವ್ಯ ನಿರ್ಲಕ್ಷ್ಯ, ಅಂದ್ರೆ smoking is injurious to health ಅಂತ ಅಷ್ಟೇ ಹೇಳಿ ಕೈ ತೊಳ್ಕೊಂಡ್ಬಿಟ್ಟಿದೆ. ಆದರೆ ಇವತ್ತು ನೀವು ಗಮನಿಸಿದ್ರೆ ಸಮುದಾಯದಲ್ಲಿ ಏನು ಕ್ಯಾನ್ಸರ್ ರೋಗದ ಒಂದು ಹರಡುವಿಕೆ, ಅಂದ್ರೆ ಕ್ಯಾನ್ಸರ್ ರೋಗ ಹರಡುವುದು ಅಂದ್ರೆ ಕ್ಯಾನ್ಸರ್ ರೋಗ ಬೆಳೀತಾ ಇರೋದು, ಹರಡುವುದಲ್ಲ, ಅದು ಒಬ್ಬರಿಂದ ಒಬ್ಬರಿಗೆ ಹರಡುವ ಕಾಯಿಲೆ ಅಲ್ಲ. ಆದ್ರೆ ಕ್ಯಾನ್ಸರ್ ಏನು ಜಾಸ್ತಿ ಆಗ್ತಾ ಇದೆ ಅಂತ ನಾವೆಲ್ಲರೂ ಮಾತಾಡ್ತೀವಿ. ಅದರಲ್ಲೂ ಬಾಯಿಯ ಕ್ಯಾನ್ಸರ್, ಗಂಟಲಿನ ಕ್ಯಾನ್ಸರ್, ನಾಲಿಗೆಯ ಕ್ಯಾನ್ಸರ್, ಧ್ವನಿಪೆಟ್ಟಿಗೆಯ ಕ್ಯಾನ್ಸರ್, ಅನ್ನನಾಳದ ಕ್ಯಾನ್ಸರ್, ಜಠರದ ಕ್ಯಾನ್ಸರ್, ಇವನ್ನೆಲ್ಲ ಗಮನಿಸುವಾಗ ಪ್ರಮುಖವಾಗಿ ನಮಗೆ ಕಣ್ಣಿಗೆ ಬರುವುದು ಈ ಜಿಗಿಯುವ ತಂಬಾಕು. ಸೊ ಜಿಗಿಯುವ ತಂಬಾಕು ಅಂತ ಹೇಳುವಾಗ ಬೇರೆ ಬೇರೆ ಗುಟ್ಕಾ, ಬೇರೆ ಬೇರೆ ಹೆಸರು ಇದು ಮಾಡ್ತಾರೆ ಅದಕ್ಕೆ. ಮಣಿಪುರಿ ಜರ್ದಾ ಅಂತಾರೆ, ಆಮೇಲೆ ಬೇರೆ ಬೇರೆ ಬ್ರ್ಯಾಂಡ್ಸ್ ಇದೆ. ಆ ನೀವು ನೋಡಿರ್ಬೋದು. ಇವು ಇವು ಏನಾಗ್ತಾ ಇದೆ ಅಂದ್ರೆ ಇದಕ್ಕೆ ತುಂಬಾ ಕಾಸ್ಟ್ ಇಲ್ಲ, ಅದರಿಂದಾಗಿ ಆ ಕಡು ಬಡವರು ಆ ಕಡು ಬಡವರಿಂದ ಹಿಡಿದು ಆ ಮಧ್ಯಮ ವರ್ಗದವರು ಹೆಚ್ಚಾಗಿ ತಮ್ಮ ಒತ್ತಡವನ್ನು ನಿಭಾಯಿಸಲಿಕ್ಕೆ ಈ ಜಿಗಿಯುವ ತಂಬಾಕನ್ನ ಜಾಸ್ತಿ ಉಪಯೋಗಿಸ್ತಾರೆ. ಬಹಳಷ್ಟು ಜನ ನನ್ನ ಹತ್ರ ಹೇಳ್ತಾರೆ ಹಲ್ಲು ನೋವಿಗೆ ಅಂತ ಶುರು ಮಾಡಿದೆ ಅಂತ ಹೇಳುವವರಿದ್ದಾರೆ. ಹಾಗೆಯೇ ಆ ಅವರಿಗೆ ಮನಸ್ಸಿಗೆ ಒತ್ತಡ ಇತ್ತು, ಕಾನ್ಸಂಟ್ರೇಟ್ ಮಾಡಕ್ಕೆ ಹೆಲ್ಪ್ ಮಾಡುತ್ತೆ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ನಾನು ಈ ಜಿಗಿಯುವ ತಂಬಾಕು ತಗೊಂಡೆ ಅಂತ. ಆದ್ರೆ ಅವ್ರಿಗೆ ಗೊತ್ತಿಲ್ಲ, ಈ ತಂಬಾಕು ಏನಿದೆ, ಜಿಗಿಯುವ ತಂಬಾಕು ಇರ್ಬೋದು, ಅಗಿಯುವ ತಂಬಾಕು ಇರ್ಬೋದು, ಸೇದುವ ತಂಬಾಕು ಇರ್ಬೋದು, ಇವೆಲ್ಲವೂ ಇದರಲ್ಲಿ ಕ್ಯಾನ್ಸರ್ ಕಾರಕ ಪದಾರ್ಥಗಳಿದೆ. ಉದಾಹರಣೆಗೆ ಸಿಗರೆಟ್, ಸಿಗರೆಟ್ನಲ್ಲಿ ನಾಲ್ಕು ಸಾವಿರ ಕೆಮಿಕಲ್ಸ್ ಇದೆ, ಅದರಲ್ಲಿ ಅರವತ್ತೈದು ಕೆಮಿಕಲ್ಸ್ ಕ್ಯಾನ್ಸರ್ ಕಾರಕ. ಈ ಪ್ಯಾಕೆಟ್ಗಳಲ್ಲಿ ಏನಿರುತ್ತೆ, ಈ ಬೀಡಿ ರೋಲ್ ಇರ್ಬೋದು ಅಥವಾ ಸಿಗರೆಟ್ನ ರೋಲ್ ಇರ್ಬೋದು ಅಥವಾ ತಂಬಾಕಿನ ಪ್ಯಾಕೆಟ್, ಅದರಲ್ಲಿರುವಂಥ ಪದಾರ್ಥಗಳು ಯೂಶುವಲಿ ಕಾರ್ಬನ್ ಮೊನಾಕ್ಸೈಡ್ ಅಂತಾರೆ, ಅಮೋನಿಯಾ ಅಂತಾರೆ, ಮಿಥೆನಾಲ್ ಅಂತ ಹೇಳ್ತಾರೆ, ಕ್ಯಾಡ್ಮಿಯಂ ಅಂತಾರೆ, ಲೆಡ್ ಅಂತಾರೆ, ಆರ್ಸೆನಿಕ್ ಅಂತಾರೆ. ಇವೆಲ್ಲ ಏನು ಅಂತ, ಆರ್ಸೆನಿಕ್ ಇಲಿಪಾಷಣ, ಆಮೇಲೆ ಕ್ಯಾಡ್ಮಿಯಂ ಅದು ನಮ್ಮ ಕಿಡ್ನಿಯನ್ನ ಡ್ಯಾಮೇಜ್ ಮಾಡುತ್ತೆ, ಅದು ಬ್ಯಾಟ್ರಿಯಲ್ಲಿ ಇರುತ್ತೆ. ಅಮೋನಿಯಾ ಪಾಯ್ಖಾನೆ ತೊಳಿಲಿಕ್ಕೆ ಉಪಯೋಗಿಸ್ತಾರೆ. ಮೆಥನಾಲ್ ರಾಕೆಟ್ ಫ್ಯೂಯಲ್, ರಾಕೆಟ್ ಅನ್ನು ಮೇಲೆ ಕಳಿಸುತ್ತೆ, ಹಾಗೆ ನಮ್ಮನ್ನು ಸಹ ಇದು ಮೇಲೆ ಕಳಿಸುತ್ತೆ. ಸೊ ಒಟ್ಟಿನಲ್ಲಿ ಇದು ನಮ್ಮ ಆರೋಗ್ಯದ ಮೇಲೆ ಸಾಕಷ್ಟು ದುಷ್ಪರಿಣಾಮಗಳನ್ನ ಉಂಟು ಮಾಡುತ್ತೆ. ಸೊ ಇನ್ಫ್ಯಾಕ್ಟ್ ರಿಸರ್ಚ್ ಏನು ಹೇಳ್ತಾ ಇದೆ ಅಂದ್ರೆ, ತಲೆಯಿಂದ ಕಾಲುವರೆಗೂ ಒಂದಲ್ಲ ಒಂದು ರೀತಿಯ ಸೈಡ್ ಎಫೆಕ್ಟ್ಸ್ ಈ ತಂಬಾಕು ಸೇವನೆಯಿಂದ ಉಂಟಾಗುತ್ತೆ. ಜನಸಾಮಾನ್ಯರು ಇದರತ್ತ ಗಮನ ಕೊಡ್ತಾ ಇಲ್ಲ. ಎಸ್ಪೆಷಲಿ ತಂಬಾಕು ಸೇವನೆಯ ಬಗ್ಗೆ ಬಹಳ ನಿಗ್ಲೆಕ್ಟ್. ನನಗೆ ನಿಮ್ಗೆ ಏನಾದ್ರೂ ಹ್ಯಾಬಿಟ್ಸ್ ಇದೆಯಾ ಅಂತ ನಾವು ಕೇಳಿದ್ರೆ ಅವರು ಹೇಳೋದು, ನನ್ಗೇನ್ ತುಂಬಾ ಇಲ್ಲ, ನಾನು ದಿನಕ್ಕೊಂದು ಮೂರು ಪ್ಯಾಕೆಟು ಈ ಗುಟ್ಕಾ ತಗೊಳ್ತೀನಿ, ಜರ್ದಾ ತಗೊಳ್ತೀನಿ ಅಂತಾರೆ. ಆದ್ರೆ ಈ ಮೂರು ಪ್ಯಾಕೆಟ್ ಜರ್ದಾ ಕೂಡ ಜೀವಕ್ಕೆ ಅಪಾಯಕಾರಿ. ಹಾಗೆ ಮಾತಾಡ್ತಾ ಹೇಳ್ತಾರೆ, ನಾನು ಒಂದು ದಿನಕ್ಕೆ ಐದು ಸಿಗರೆಟ್ ಸೇದ್ತೀನಿ ಅಂತ. ಈ ಐದು ಸಿಗರೆಟ್ ಕೂಡ ಜೀವಕ್ಕೆ ಅಪಾಯಕಾರಿ. ಇಲ್ಲಿ ನಾನು ನಿಮ್ಗೆ ಹೇಳ ಬಯಸುವುದೇನೆಂದ್ರೆ, ಈ ತಲೆ ಕೂದಲು ಏನಿದೆ, ತಲೆ ಕೂದಲು ಸುಕ್ಕುಗಟ್ಟುವುದು, ಅದರ ಕಲರ್ ಹೋಗುವುದು, ಅಲ್ಲಿಂದ ಹಿಡಿದು ಬರ್ತಾ ಬರ್ತಾ ಈ ಏನು ಈ ಹಲ್ಲು ಹಲ್ಲುಗಳು ನೀವು ನೋಡಿದರೆ, ಈ ತಂಬಾಕು ಸೇವನೆ ಮಾಡುವವರ ಹಲ್ಲುಗಳು, ಅದನ್ನ ಗಮನಿಸಿದ್ರೆ ಅದರಲ್ಲಿ ಏನು ಬಣ್ಣ ಬದಲಾವಣೆ ಆಗುತ್ತೆ, ಒಸಡು ಒಸಡಿನಲ್ಲಿ ಬದಲಾವಣೆಗಳಾಗುತ್ತೆ, ಒಸಡು ಆ ಒಸಡಿನ ಕ್ಯಾನ್ಸರ್ ಬರ್ಬೋದು, ಹಾಗೆಯೇ ನಾಲಿಗೆಯ ಕ್ಯಾನ್ಸರ್ ಬರ್ಬೋದು. ಆಮೇಲೆ ಪ್ಯಾಲೆಟ್ ಅಂತ ಹೇಳ್ತಾರೆ, ಇಲ್ಲಿ ಆ ಮೇಲ್ಗಡೆ ಇದು ಆ ನಮ್ಮ ಬಾಯಿಯೊಳಗೆ ಅದರ ಕ್ಯಾನ್ಸರ್ ಬರುವ ಚಾನ್ಸ್ ಇರುತ್ತೆ. ಆ ಇದು ಈ ಜಿಗಿಯುವ ತಂಬಾಕು ಬಹಳ ಹೊತ್ತು ಬಾಯಲ್ಲಿ ಇಟ್ಕೊಂಡಾಗ ಈ ಕ್ಯಾನ್ಸರ್ ಕಾರಕ ಪದಾರ್ಥಗಳು ಚರ್ಮದ ಮೇಲೆ, ಒಳಚರ್ಮ ಏನಿರುತ್ತೆ, ಬಾಯಿಯ ಒಳಗಿನ ಒಳಚರ್ಮ, ಅನ್ನನಾಳದ ಒಳಚರ್ಮ, ಒಳಗಿರುವ ಒಳಚರ್ಮ, ಹಾಗೆ ಆಮೇಲೆ ನಮ್ಮ ಈ ಏನು ಜಠರದ ಒಳಚರ್ಮ, ಇದರಲ್ಲಿ ಇದರ ಮೇಲೆ ಪರಿಣಾಮವನ್ನು ಬೀರಿ ಕ್ಯಾನ್ಸರ್ ಅನ್ನು ಉಂಟು ಮಾಡುತ್ತೆ. ಹಲವು ತರದ ಕ್ಯಾನ್ಸರ್ಗಳು ಇವತ್ತು ನೀವು ಕ್ಯಾನ್ಸರ್ ತಜ್ಞರನ್ನ ಹೋಗಿ ಕಂಡ್ರೆ ಅವ್ರು ಹೇಳ್ತಾರೆ ನಿಮ್ಗೆ, ಈ ಏನು ಜಿಗಿಯುವ ತಂಬಾಕು ಬಹಳಷ್ಟು ಅರ್ಲಿ ಸ್ಟೇಜ್ನಲ್ಲೇ ಅಂದ್ರೆ ಕೆಲವು ಈಗ ನಾನೇ ನೋಡಿದ ಹಾಗೆ ಕೇವಲ ಇಪ್ಪತ್ತೊಂಬತ್ತು ವರ್ಷದ ಒಬ್ಬ ಹುಡುಗ ಹದಿನೆಂಟನೇ ವಯಸ್ಸಿನಲ್ಲಿ ಅವನು ತಂಬಾಕು ಸೇವನೆ ಶುರು ಮಾಡಿದ್ದ. ಹನ್ನೊಂದು ವರ್ಷಗಳ ಒಳಗೆ ಅವನಿಗೆ ಈ ಓರಲ್ ಸಬ್ಮ್ಯೂಕಸ್ ಫೈಬ್ರೋಸಿಸ್ ಅಂತ ಹೇಳ್ತೇವೆ, ಕ್ಯಾನ್ಸರ್ನ ಫಸ್ಟ್ ಸ್ಟೇಜ್ ಇದು ಉಂಟಾಗಿತ್ತು. ಸೊ ಇದನ್ನ ನೀವು ಗಮನಿಸಬೇಕು. ಹಾಗೆಯೇ ಸೇದುವ ತಂಬಾಕಿನ ಬಗ್ಗೆ ಸಾಕಷ್ಟು ನೀವು ಆಗಲೇ ತಿಳ್ಕೊಂಡಿದ್ದೀರಿ. ಲಂಗ್ ಕ್ಯಾನ್ಸರ್ ಬರುತ್ತೆ, ಉಬ್ಬಸದ ಕಾಯಿಲೆ, ಆಸ್ತಮಾ ಅಂತ ಏನು ಹೇಳ್ತೇವೆ, ಇದಕ್ಕೆ ಪ್ರಮುಖವಾದ ಕಾರಣಗಳಲ್ಲಿ ಸಿಗರೆಟ್ ಸೇವನೆ ಒಂದು, ಬೀಡಿ, ಸಿಗರೆಟು ಬೀಡಿ ಎರಡೂ ಕೂಡ ಅತಿಯಾಗಿ ಸೇವಿಸುವವರಿಗೆ ಈ ಉಬ್ಬಸ ಇದು ಉಲ್ಬಣಗೊಳ್ಳುತ್ತೆ ಅಂತ. ಗ್ಯಾಸ್ಟ್ರಿಕ್ ಅಂತ ನೀವೇನು ಹೇಳ್ತೀರಿ, ಹಾ ಹೊಟ್ಟೆ ಉರಿ ಬರುವಂಥದ್ದು, ಆಸಿಡ್ ಪೆಪ್ಟಿಕ್ ಡಿಸೀಸ್ ಅಂತ ನಾವು ವೈದ್ಯರುಗಳು ಹೇಳ್ತೇವೆ, ಇದು ಕೂಡ ಈ ಸ್ಮೋಕರ್ಸ್ ನಲ್ಲಿ ಜಾಸ್ತಿ ಅಂತ ರಿಸರ್ಚ್ ಹೇಳುತ್ತೆ. ಹಾಗೆಯೇ ಹೃದಯ ರೋಗಗಳು, ಹಾರ್ಟ್ ಅಟ್ಯಾಕ್ಸ್ಗೆ ಪ್ರಮುಖ ಕಾರಣಗಳಲ್ಲಿ ತಂಬಾಕು, ಆಲ್ಕೋಹಾಲ್ ಇದು ಬಹಳ ಪ್ರಮುಖವಾಗಿದೆ. ಅದರಲ್ಲಿಯೂ ತಂಬಾಕು ಸೇವನೆ ನಮ್ಮ ಹೃದಯಕ್ಕೆ ರಕ್ತ ಕೊಡುವಂತ ರಕ್ತನಾಳಗಳು ಅಂತ ಕರಿತೇವೆ ನಾವು, ಕೊರೋನರಿ ಆರ್ಟ್ರೀಸ್ ಅಂತ. ಈ ಕೊರೋನರಿ ಆರ್ಟ್ರೀಸ್ ಅನ್ನ ಬ್ಲಾಕ್ ಮಾಡುತ್ತೆ. ಅನ್ಕಂಟ್ರೋಲ್ಡ್ ಡಯಾಬಿಟೀಸ್ ಇರುವವರಲ್ಲಿ, ಹೈಪರ್ ಟೆನ್ಷನ್ ನಿಯಂತ್ರಣದಲ್ಲಿ ಇಲ್ಲದೆ ಇರುವವರಲ್ಲಿ, ಸ್ಮೋಕರ್ಸ್ ನಲ್ಲಿ, ಆಲ್ಕೋಹಾಲಿಕ್ಸ್ ನಲ್ಲಿ ಈ ಅಥೆರೋಸ್ಕ್ಲಿರೋಸಿಸ್ ಬಹಳ ಬೇಗ ಆಗುತ್ತೆ. ಹಾಗೆಯೇ ಎಣ್ಣೆ ಪದಾರ್ಥವನ್ನ ಜಾಸ್ತಿ ತಿನ್ನುವವರು, ಅನುವಂಶಿಕವಾಗಿ ಕೊಲೆಸ್ಟ್ರಾಲ್ ಜಾಸ್ತಿ ಇರುವವರು, ಅಂಥವರಲ್ಲಿ ಈ ಅಥೆರೋಸ್ಕ್ಲಿರೋಸಿಸ್ ಜಾಸ್ತಿ ಆಗುತ್ತೆ. ಸೊ ಹಾರ್ಟ್ ಅಟ್ಯಾಕ್ಸ್ ಬರುತ್ತೆ. ಸೊ ಇದನ್ನ ನೀವು ಗಮನದಲ್ಲಿ ಇಟ್ಕೊಳ್ಬೇಕು. ಬಹಳಷ್ಟು ಜನ ಯಂಗ್ ಯಂಗ್ ಅಂದ್ರೆ ನಮ್ಮ ಯೂತ್ ಹಾರ್ಟ್ ಅಟ್ಯಾಕ್ಸ್ ನಿಂದ ಸಾಯಲಿಕ್ಕೆ ಪ್ರಮುಖವಾದ ಕಾರಣಗಳಲ್ಲಿ ಈ ತಂಬಾಕು ಸೇವನೆ ಕೂಡ ಒಂದು. ಹಾಗೆಯೇ ಇದು ಆ, ಈ ಏನು ಮೇದೋಜೀರಕ ಗ್ರಂಥಿ, ಮೂತ್ರಕೋಶ, ಇದರಲ್ಲಿ ಕೂಡ ಸಮಸ್ಯೆಗಳನ್ನು ಉಂಟು ಮಾಡುತ್ತೆ. ಬ್ಲ್ಯಾಡರ್ ಕ್ಯಾನ್ಸರ್ ಪ್ರಮುಖವಾದ ಕಾರಣಗಳಲ್ಲಿ ಈ ಒಂದು ಸ್ಮೋಕಿಂಗ್ ಕೂಡ ಒಂದು. ಹಾಗೆಯೇ ಇದು ನಮ್ಮ ಬೋನ್ಸ್ ಏನಿದೆ, ಬೋನ್ಸ್ ನಲ್ಲಿ ಕ್ಯಾಲ್ಸಿಯಂ ಅನ್ನು ಕಡಿಮೆ ಮಾಡುತ್ತೆ. ಆಸ್ಟಿಯೋಪೊರೋಸಿಸ್ ಅಂತ ನೀವು ಕೇಳಿರ್ಬೋದು. ಇದಕ್ಕೆ ಪ್ರಮುಖ ಕಾರಣ ಈ ತಂಬಾಕು ಸೇವನೆ. ಇನ್ಫ್ಯಾಕ್ಟ್ ಈ ಮೂಳೆ ತಜ್ಞರ ಹತ್ರ ಚಿಕಿತ್ಸೆಗೆ ಬೆನ್ನು ನೋವು ಅಂತ ಹೋಗುವವರು ಹಲವರು, ಅವರಿಗೆ ಈ ಬೆನ್ನು ನೋವಿಗೆ ಪ್ರಮುಖವಾದ ಕಾರಣ ಏನಂದ್ರೆ ಈ ಆಸ್ಟಿಯೋಪೊರೋಸಿಸ್ ಅಂತ. ಈ ಆಸ್ಟಿಯೋಪೊರೋಸಿಸ್ಗೆ ಪ್ರಮುಖ ಕಾರಣಗಳಲ್ಲಿ ತಂಬಾಕು ಸೇವನೆ ಒಂದು. ಹಾಗೆಯೇ ತಂಬಾಕು ಸೇವನೆ ಅತಿಯಾದಾಗ ಬಹಳಷ್ಟು ಜನರಲ್ಲಿ ನಪುಂಸಕತೆ ಉಂಟಾಗುತ್ತೆ. ಅಗೇನ್ ಇದು ರಕ್ತನಾಳಗಳು ಏನು ಬ್ಲಾಕ್ ಆಗುವುದರಿಂದ ಅವರಲ್ಲಿ ನಪುಂಸಕತೆ ಬರುತ್ತೆ ಅಂತ ರಿಸರ್ಚ್ ಹೇಳುತ್ತೆ. ಹಾಗೆಯೇ ಸ್ಮೋಕರ್ಸು ಅತಿಯಾಗಿ ಸ್ಮೋಕ್ ಮಾಡುವಾಗ ಅವರ ಕೈ ಕಾಲುಗಳ ರಕ್ತನಾಳಗಳು ಇವು ಬ್ಲಾಕ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅಂದ್ರೆ ಅದರ ಸುತ್ತು ಏನು ನಾನು ನಿಮಗೆ ಹಾರ್ಟ್ ಅಟ್ಯಾಕ್ಸ್ ಅಲ್ಲಿ ಹೇಳಿದೆ, ಅದೇ ರೀತಿ ಎಥೆರೋಸ್ಕ್ಲಿರೋಸಿಸ್ ಅಂತ ಹೇಳ್ತಾರೆ. ಆ ತಂಬಾಕು ಸೇವನೆ ಅತಿಯಾದಾಗ ಆ ತಂಬಾಕು ಇದು ಆ ರಕ್ತನಾಳಗಳಲ್ಲಿ ಸೇರ್ಕೊಂಡು ಟಿ ಎ ಒ ಅಂತ ಹೇಳ್ತಾರೆ, ಥ್ರಾಂಬೋ ಆಂಜಿಯೋ ಆಬ್ಲಿಟ್ರೆನ್ಸ್ ಅಂತ. ಸೊ ಈ T A O thrombosis angio obliterans ಅಂತ ಹೇಳ್ತಾರೆ. ಈ ಸಮಸ್ಯೆ ಏನಿದೆ ಇದಕ್ಕೆ ಮುಖ್ಯವಾಗಿ ಕಾರಣ ಮುಖ್ಯವಾದ ಕಾರಣಗಳಲ್ಲಿ ಇದು ಒಂದು. ಇದು ಮುಂದೆ ಏನಾಗುತ್ತೆ ಅಂದ್ರೆ ಆ ರಕ್ತನಾಳಗಳು ಕಂಪ್ಲೀಟ್ ಆಗಿ ಬ್ಲಾಕ್ ಆಗಿ ಅಲ್ಲಿ ಗಾಯಗಳಾದಾಗ ರಕ್ತ ಸಂಚಾರ ಇರೋದಿಲ್ಲ, ಗ್ಯಾಂಗ್ರೀನ್ ಆಗುತ್ತೆ, ಮತ್ತೆ ಕೈ ಕಾಲುಗಳನ್ನ ಕಟ್ ಮಾಡಬೇಕಾಗತ್ತೆ. ಸೊ ಇನ್ಫ್ಯಾಕ್ಟ್ ಸ್ಮೋಕರ್ಸ್ ನಲ್ಲಿ ನಾವು ಈ ಪೆರಿಫರಲ್ ಆರ್ಟ್ರೀಸ್ ಅಂತ ಹೇಳ್ತೇವೆ, ಕಾಲಿಗೆ ಕೈಗೆ ರಕ್ತ ಕೊಡುವಂತ ರಕ್ತನಾಳಗಳು ಆರ್ಟ್ರೀಸ್, ಅದು ಬ್ಲಾಕ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅದರಿಂದ ಈ ಒಂದು ಟಿ ಎ ಒ ಅನ್ನುವಂತ ಕಾಯಿಲೆ ಬರುತ್ತೆ. ಸೊ ಒಟ್ಟಿನಲ್ಲಿ ತಲೆಯಿಂದ ಕಾಲುವರೆಗೆ ನಾನಾ ನಮೂನೆಯ ಸಮಸ್ಯೆಗಳನ್ನ ಈ ತಂಬಾಕು ಸೇವನೆ ಉಂಟು ಮಾಡುತ್ತೆ. ಇದು ಜನಸಾಮಾನ್ಯರು ತಿಳ್ಕೊಳ್ಬೇಕಾದಂತ ವಿಷಯ. ಇನ್ನು ಇದನ್ನ ಬಿಡ್ಲಿಕ್ಕಾಗತ್ತೆ ಅಂತ ಇದು ಪ್ರಶ್ನೆ ಬಹಳ ಜನ ಕೇಳ್ತಾರೆ. ಖಂಡಿತ ಆಗತ್ತೆ. ತಂಬಾಕು ಸೇವನೆಗೆ ವೈ ವೈದ್ಯಕೀಯ ಚಿಕಿತ್ಸೆಯನ್ನ ಸರಿಯಾದ ಸಮಯದಲ್ಲಿ ತೆಗೆದುಕೊಂಡ್ರೆ, ನನಗೆ ಪರಿಚಯಸ್ಥರಿದ್ದಾರೆ, ಆ ಒಂದು ಹತ್ತು ಹದಿನೈದು ವರ್ಷಗಳಿಂದ ಬಿಟ್ಟವರು. ಎರಡು ರೀತಿಯಲ್ಲಿ ಜನ ನೋಡಿದೆ ನಾನು. ತನ್ನಷ್ಟಕ್ಕೆ ದೃಢವಾದ ನಿರ್ಧಾರ ಮಾಡಿ ಒಮ್ಮೆಲೆ ಬಿಟ್ಟವರು ಇದ್ದಾರೆ. ಕೋಲ್ಡ್ ಟರ್ಕಿ ಅಪ್ರೋಚ್ ಅಂತ ಹೇಳ್ತೇವೆ. ಯಾವ ಸಹಾಯವೂ ಇಲ್ಲ, ವೈದ್ಯಕೀಯ ಸಹಾಯವೂ ಇಲ್ಲ. ಯಾಕೆ ಇದನ್ನು ಹೇಳ್ತಾ ಇದ್ದೇನೆಂದ್ರೆ ಬಹಳಷ್ಟು ಜನರಿಗೆ ಇದು ಏನ್ ಮಾಡುತ್ತೆ ಅಂದ್ರೆ ಆ ಸೈಡ್ ಎಫೆಕ್ಟ್ಸ್ ಅಥವಾ ವಿಡ್ರಾಲ್ ಸಿಂಪ್ಟಮ್ಸ್ ಅಂತ ನಾವು ಏನ್ ಹೇಳ್ತೇವೆ ಅದನ್ನ ಅದ ಅದರ ಒಂದು ಏನು ಅದು ತುಂಬಾ ಸಿವಿಯರ್ ಇರಲ್ಲ ತಂಬಾಕಿನಲ್ಲಿ ಬಹಳಷ್ಟು ಜನರಿಗೆ. ಅಂಥವ್ರು ಏನ್ ಮಾಡ್ತಾರೆ ಸಡನ್ ಆಗಿ, ನಾನು ನೋಡಿದ್ದೇನೆ, ನನ್ನದೇ ಗುರುತದ ಒಂದು ಐದಾರು ಸ್ನೇಹಿತರಿದ್ದಾರೆ, ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಿಗರೆಟು ಅಥವಾ ದಿನಕ್ಕೆ ಐದು ಪ್ಯಾಕೆಟ್ ಗುಟ್ಕಾ ತಿಂತಿದ್ದವರು ಒಮ್ಮೆಲೆ ನಿಲ್ಸಿದ್ದಾರೆ, ಏನು ಸಮಸ್ಯೆ ಆಗಿಲ್ಲ. ಆದ್ರೆ ಕೆಲವರಿಗೆ ಸಮಸ್ಯೆಗಳಾಗುತ್ತೆ, ಕಿರಿಕಿರಿ ಆಗ್ತದೆ, ಸಿಟ್ಟು ಬರ್ಲಿಕ್ಕೆ ಶುರುವಾಗುತ್ತೆ, ಮನಸ್ಸಿಗೆ ಟೆನ್ಷನ್ ಆಗ್ಲಿಕ್ಕೆ ಶುರುವಾಗುತ್ತೆ. ಅಂತಹ ಸಂದರ್ಭದಲ್ಲಿ ಆ ಅವರಿಗೆ ಕೆಲವರಿಗೆ ಇನ್ನೂ ಒಂದು ವಿಚಿತ್ರ ಅಂದ್ರೆ ಮಲಬದ್ಧತೆ ಶುರುವಾಗುತ್ತೆ. ಇದು ಸಿಗರೆಟ್ ಅಥವಾ ಗುಟ್ಕಾ ತಗೊಳ್ಳದಿದ್ರೆ ಮೋಷನ್ ಹೋಗಕ್ಕಾಗಲ್ಲ, ಪಾಯ್ಖಾನೆಗೆ ಹೋಗಕ್ಕಾಗಲ್ಲ. ಇಂತಹ ಸಂದರ್ಭಗಳಲ್ಲಿ ಈ ಆ ಒಂದು ಏನು ಟೊಬ್ಯಾಕೋವನ್ನ ಸಂಸ್ಕರಿತ ರೀತಿಯಲ್ಲಿ ಬಹಳ ರಿಫೈನ್ಡ್ ಆಗಿ ಬರೀ ನಿಕೋಟಿನ್, ಇದು ಯೂಶುವಲಿ ಏನಂದ್ರೆ ಈ ಆಸೆ ಉಂಟಾಗುವುದು ಈ ಸಿಗರೆಟ್ ನಲ್ಲಿರುವ ನಿಕೋಟಿನ್ ಅನ್ನುವಂತ ಅಂಶ, ಅದ ಅದನ್ನ ನಾವು ನಿಕೋಟಿನ್ ಚೂಯಿಂಗ್ ಗಮ್ ಅಂತಾರೆ, ನಿಕೋಟಿನ್ ಪ್ಯಾಚಸ್ ಅಂತಾರೆ, ಇದನ್ನ ಕೊಡ್ತೇವೆ. ಇದು ವೈದ್ಯಕೀಯವಾಗಿ ಇದನ್ನ ನಾವು ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ ಅಂತ ಹೇಳ್ತೇವೆ. ಇದು ನಿಮ್ಮ ನಿಮ್ಮ ಊರಿನಲ್ಲಿ ಮಾನಸಿಕ ಆರೋಗ್ಯ ತಜ್ಞರು ಎಲ್ಲಿದ್ರೂ ಕೂಡ ಅವರು ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತಾರೆ. ನಿಮ್ಮ ಊರಿನ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಎಷ್ಟೋ ಕಡೆ ಟೊಬ್ಯಾಕೊ ಕಂಟ್ರೋಲ್ ಕ್ಲಿನಿಕ್ ಅಂತಿದೆ. ಅದು ಯೂಶುವಲಿ ಶ್ವಾಸಕೋಶ ವಿಭಾಗ, ಪಲ್ಮನಾಲಜಿ ಡಿಪಾರ್ಟ್ಮೆಂಟ್ ಅಂತಾರೆ, ಇಲ್ಲದಿದ್ರೆ ಮಾನಸಿಕ ಆರೋಗ್ಯ ವಿಭಾಗ ಇಲ್ಲಿ ಇರ್ತಾರೆ. ನುರಿತ ತಜ್ಞರು, ಟ್ರೈನಿಂಗ್ ಪಡ್ಕೊಂಡವರು ಈ ತಂಬಾಕು ಸೇವನೆಯಿಂದ ಉಂಟಾಗುವಂತ ದುಷ್ಪರಿಣಾಮಗಳನ್ನ ನಿಮ್ಗೆ ಹೇಳಿ, ಈ ತಂಬಾಕು ಸೇವನೆಯಿಂದ ನಿಮ್ಗೆ ಏನೇ ಸಮಸ್ಯೆ ಆಗ್ತಾ ಇದ್ರೆ ಆ ಸಮಸ್ಯೆಗಳನ್ನ ಹೇಗೆ ಕಡಿಮೆ ಮಾಡಬಹುದು ಅನ್ನುವುದರ ಬಗ್ಗೆ ಮಾಹಿತಿಯನ್ನು ನೀಡಿ ನಿಮಗೆ ಚಿಕಿತ್ಸೆಯನ್ನು ಕೊಡ್ತಾರೆ. ಏನು ಚಿಕಿತ್ಸೆ ಅಂದ್ರೆ ಈ ನಿಕೋಟಿನ್ ರೀಪ್ಲೇಸ್ಮೆಂಟ್ ಥೆರಪಿ. ಹಾಗೆ ತಂಬಾಕು ಆಸೆ ಆಗ್ತಾ ಇರುತ್ತೆ. ಈ ಆಸೆಯನ್ನ ಕಮ್ಮಿ ಮಾಡಲಿಕ್ಕೆ ಕೆಲವು ಮಾತ್ರೆಗಳಿದೆ. ಈ ಮಾತ್ರೆಗಳನ್ನು ಕೂಡ ನಿಮಗೆ ಹೇಳ್ತಾರೆ. ಯೂಶುವಲಿ ಆಸ್ ಎ ಪಾಲಿಸಿ ನಾನು ಮಾತ್ರೆಗಳ ಹೆಸರನ್ನು ಹೇಳಲ್ಲ, ಯಾಕಂದ್ರೆ ಇದು ಜನಸಾಮಾನ್ಯರು ತಮ್ಮಷ್ಟಕ್ಕೆ ತಾವು ಎಕ್ಸ್ಪೆರಿಮೆಂಟ್ ಮಾಡ್ಕೊಳ್ಳೋದಕ್ಕೆ ಕಾರಣ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಸೊ ನೀವು ನಿಮ್ಮ ಊರಿನ ಮನೋವೈದ್ಯರು, ನೀವು ಯಾವುದೇ ಊರಿನಲ್ಲಿರಲಿ, ನಿಮ್ಮ ಊರಿನ ಮನೋವೈದ್ಯರು ಅಥವಾ ನಿಮ್ಮ ಜಿಲ್ಲಾ ಆಸ್ಪತ್ರೆಗೆ ಹೋದರೆ ಮಾನಸಿಕ ಆರೋಗ್ಯ ವಿಭಾಗ, ಇಲ್ಲದಿದ್ರೆ ಯಾವುದೇ ವೈದ್ಯಕೀಯ ಕಾಲೇಜಿಗೆ ಹೋದರೆ ಅಲ್ಲಿಯ ಮಾನಸಿಕ ಆರೋಗ್ಯ ವಿಭಾಗ ಅಥವಾ ಪಲ್ಮನಾಲಜಿ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ವಿಭಾಗದಲ್ಲಿ ಈ ನಿಕೋಟಿನ್ ಅನ್ನು ಬಿಡ್ಲಿಕ್ಕೆ ಅಥವಾ ತಂಬಾಕನ್ನು ಬಿಡ್ಲಿಕ್ಕೆ ಚಿಕಿತ್ಸೆ ಲಭ್ಯವಿದೆ. ಇದರ ಸಹಾಯವನ್ನು ಪಡೆಯಿರಿ. ಸೊ ನೀವು ಒಂದು ತಿಳ್ಕೊಳ್ಬೇಕು ಏನಂದ್ರೆ, ಈ ಸಿಗರೆಟ್ ಬಿಡುವುದು, ಗುಟ್ಕಾ ಬಿಡುವುದು ಅಷ್ಟು ಸುಲಭ ಅಲ್ಲ. ಇದಕ್ಕೆ ವೈದ್ಯಕೀಯ ಚಿಕಿತ್ಸೆ ಬಹಳ ಅಗತ್ಯ. ಇದು ನಮ್ಮ ಡಾಕ್ಟರ್ ಪ್ರತಿಮಾ ಮೂರ್ತಿ ಅಂತ ನಿಮ್ಯಾನ್ಸ್ನ ನಿರ್ದೇಶಕರು ಅವರು ಹೇಳಿದಂತ ಒಂದು ಮಾತನ್ನ ನೆನಪಿಸ್ತೇನೆ ಇಲ್ಲಿ. Will power ಗಿಂತ ವಿಲ್ಸ್ ಪವರ್ ಬಹಳ ಸ್ಟ್ರಾಂಗ್ ಅಂತ ನೀವೆಲ್ಲ ಕೇಳಿರ್ಬೋದು. ವಿಲ್ಸ್ ಸಿಗರೆಟ್ ಇತ್ತು. ಸೊ ಈ will power ಅಲ್ಲಿ ನಾನು ಇದನ್ನು ಬಿಡ್ತೇನೆ ಅನ್ನೋದು ಬಹಳ ಕಷ್ಟ. ಸರಿಯಾದ ವೈದ್ಯಕೀಯ ಚಿಕಿತ್ಸೆಯನ್ನ ಪಡೀರಿ. ಸೊ ಈ ಒಂದು ಕಾರ್ಯಕ್ರಮ ಏನಿದೆ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಆಸ್ಪತ್ರೆಯ ಈ ಒಂದು ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ. ನೀವು ಮುಂದೆ ನಿಮಗೆ ಯಾವುದೇ ಇದೇ ರೀತಿಯ ಕಾರ್ಯಕ್ರಮಗಳು ಬೇಕು ಅಂತ ಅನಿಸಿದ್ರೆ ದಯವಿಟ್ಟು ನೀವು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಖಂಡಿತ ನಾವು ನಮ್ಮ ಉದ್ದೇಶ ಇಷ್ಟೇ, ನೀವು ಮಾನಸಿಕ ಆರೋಗ್ಯದ ಬಗ್ಗೆ ಸರಿಯಾದ ಅರಿವು ಪಡಿಬೇಕು. ಈ ಅರಿವಿನಿಂದ ನಿಮಗೆ ಒಂದು ನಿರ್ಧಾರಕ್ಕೆ ಬರುವಂತಾಗಬೇಕೇನಂದ್ರೆ ನಾನು ಮಾನಸಿಕ ಆರೋಗ್ಯ ಚಿಕಿತ್ಸೆಯನ್ನು ಪಡಿತೇನೆ ಅಂತ. ನಿಮ್ಮ ನಿಮ್ಮ ಊರುಗಳಲ್ಲಿ ಮಾನಸಿಕ ಆರೋಗ್ಯ ತಜ್ಞರು ಎಲ್ಲಿದ್ದಾರೋ ಅಲ್ಲಿ ಹೋಗಿ ನೀವು ಈ ಒಂದು ಚಿಕಿತ್ಸೆಯ ಬಗ್ಗೆ ಸ ಒಂದು ಅವರ ಅವರನ್ನು ಕಾಣಿ, ಅವರು ಹೇಳಿದಂಥ ಚಿಕಿತ್ಸೆಯನ್ನು ಪಡೆಯಿರಿ. ಮಾನಸಿಕ ಆರೋಗ್ಯ ಏನಿದೆ ಬಹುಶಃ ದೈಹಿಕ ಆರೋಗ್ಯದಷ್ಟೇ ಮುಖ್ಯ. ಇದನ್ನ ಜನಸಾಮಾನ್ಯರು ತಿಳ್ಕೊಳ್ಬೇಕು. ಸೊ ನೀವು ಈ ನಮ್ಮ ಒಂದು ಕಾರ್ಯಕ್ರಮ ಏನಿದೆ, ಈ ಕಾರ್ಯಕ್ರಮದಲ್ಲಿ ನಾವು ರೆಗ್ಯುಲರ್ ಆಗಿ ವಿಡಿಯೋಸ್ ಅನ್ನ ಹಾಕ್ತಾ ಇರ್ತೇವೆ. ಈ ವಿಡಿಯೋಗಳನ್ನ ನೋಡಿ ಮತ್ತು ನಿಮ್ಗೆ ಇನ್ನೂ ಬೇರೆ ಏನಾದರೂ ಮಾಹಿತಿಗಳು ಬೇಕು ಅಂದ್ರೆ ನಾವು ಅದನ್ನ ಕೊಡ್ಲಿಕ್ಕೆ ಸಿದ್ಧರಿದ್ದೇವೆ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮ ಪ್ರೋತ್ಸಾಹಕ್ಕಾಗಿ ಧನ್ಯವಾದಗಳು. ನಮ್ಮ ಆಸ್ಪತ್ರೆಯ ಈ YouTube channel A V Baliga ಹಾಸ್ಪಿಟಲ್ನ YouTube channel ಇದನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ, ಈ ಕಾರ್ಯಕ್ರಮವನ್ನ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.